ಹಾಯ್ ಎಲ್ರಿಗೂ ನಮಸ್ಕಾರ. ತುಂಬ ದಿನಗಳ ನಂತರ ಅಮೇರಿಕಾದಲ್ಲಿ ಎಷ್ಟೋ ವರ್ಷಗಳ ನಂತರ ನನಗೆ ಗಣಕೆ ಸೊಪ್ಪು ಸಿಕ್ಕಿದೆ. ಗಣಕೆ ಸೊಪ್ಪು ಇಂಡಿಯಾದಿಂದ ತೊಗೊಂಡು ಬಂದಿದ್ದಾರೆ ಅನಿಸುತ್ತೆ. ಇದು ಗಣಕೆ ಸೊಪ್ಪಲ್ಲಿ ಹಣ್ಣುಗಳು ಮತ್ತು ಹೂವು ಎರಡೂ ಇದೆ. ನಂಗೆ ತುಂಬ ಇಷ್ಟ ಆಯಿತು, ಅದಕ್ಕೋಸ್ಕರ ತೊಗೊಂಡು ಬಂದೆ. ಈ ಪ್ಯಾಕೆಟ್ ನನಗೆ ಆಲ್ಮೋಸ್ಟ್ ಒಂದು ಕಟ್ಟಷ್ಟಿದೆ. ಅದಕ್ಕೆ ನನಗೆ ನಾಲ್ಕು ಡಾಲರ್ ತೊಗೊಂಡ್ರು. ನಾಲ್ಕು ಡಾಲರ್ ಅಂತ ಹೇಳಿದ್ರೆ ಮುನ್ನೂರ ನಲವತ್ತು ರೂಪಾಯಿ ಆಯಿತು ಈ ಕಟ್ಟಿಗೆ. ತುಂಬ ಚೆನ್ನಾಗಿದೆ. ನಾನು ಕಡ್ಡಿಗಳು ಸ್ವಲ್ಪ ಮೆತ್ತ ಮೆತ್ತಗಿರೋದನ್ನೆಲ್ಲ ತೊಗೊಂಡಿದ್ದೀನಿ. ದೊಡ್ಡ ಕಡ್ಡಿಗಳನ್ನ ಮುರಿದಾಕಿ ತೊಳೆದು ರೆಡಿ ಮಾಡ್ಕೊಂಡಿದ್ದೀನಿ. ಇದನ್ನ ನಾನು ಇವತ್ತು ಮಾಡ್ತಾ ಇರೋ ಕಾರಣ ಏನಂತ ಹೇಳಿದ್ರೆ, ಇವತ್ತು ನಮ್ಮ ಮನೆಯಲ್ಲಿ ಎಲ್ರಿಗೂ ನೆಗಡಿ, ಕೆಮ್ಮು, ಶೀತ ಅದೆಲ್ಲ ಜಾಸ್ತಿ ಆಗ್ಬಿಟ್ಟಿದೆ. ಮತ್ತೆ ಗಂಟ್ಲು ಕರ್ತ ಅದೆಲ್ಲ ಜಾಸ್ತಿ ಆಗ್ಬಿಟ್ಟಿದೆ. ಅದು ಕಮ್ಮಿ ಆಗ್ಲಿ ಅಂತ ಹೇಳ್ಬಿಟ್ಟು ಇದನ್ನ ತಗೊಂಡ್ ಬಂದೆ. ನಮ್ಮ ಮನೆಯಲ್ಲಿ ಗಣಕೆ ಸೊಪ್ಪು ಸ್ವಲ್ಪ ಕಹಿ ಇರುತ್ತೆ ಅಂತ ಹೇಳ್ಬಿಟ್ಟು ಯಾರು ತಿನ್ನೋದಕ್ಕೆ ಇಷ್ಟಪಡಲ್ಲ. ಅದಕ್ಕೆ ನಾನು ಬಜ್ಜಿ ತರ ಮಾಡಿ ಕೊಡ್ತೀನಿ. ತುಂಬಾ ಚೆನ್ನಾಗಿರುತ್ತೆ. ಸ್ವಲ್ಪ ಕಹಿ ಅನ್ಸಿದ್ರು ಒಳ್ಳೇದು ಆರೋಗ್ಯಕ್ಕೆ. ಮತ್ತೆ ಬಾಯಲ್ಲಿ ಹುಣ್ಣುಗಳ ತರ ಆಗಿರುತ್ತಲ್ಲ, ಅದು ಕೂಡ ಕಮ್ಮಿ ಆಗುತ್ತೆ. ಗಣಕೆ ಸೊಪ್ಪಿನ ಗಿಡನ ಇಂಗ್ಲಿಷಲ್ಲಿ black night shade ಅಂತ ಕರೀತಾರೆ. ಬ್ಲ್ಯಾಕ್ ಬೆರಿ ನೈಟ್ ಶೇಡ್ ಗಿಡ ಅಂತ ಕೂಡ ಕರೀತಾರೆ. ಈ ಹಣ್ಣುಗಳನ್ನ ಮತ್ತೆ ಎಲೆಗಳನ್ನ ತಿಂದ್ರೆ ತುಂಬಾ ಒಳ್ಳೇದು ಅಂತ ಅಮೆರಿಕನ್ಸ್ಗೂ ಗೊತ್ತಾಗ್ಬಿಟ್ಟಿದೆ. ಅದಕ್ಕೆ ಎಲ್ಲ ಇಲ್ಲಿಗೆ ಶಿಫ್ಟ್ ಮಾಡ್ಕೊಂಡು ತಗೊಂಡ್ ಬಂದು ತಿಂತಾ ಇದ್ದಾರೆ. ಹೊಸಬ್ರು ಯಾರಾದ್ರೂ ನನ್ನ ಚಾನಲ್ ನೋಡ್ತಾ ಇದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ವಿಡಿಯೋನ ತಟ್ಟಂತ ಶುರು ಮಾಡೋಣ. ಈಗ ನಾನು ಒಂದು ಕಟ್ಟು ಸೊಪ್ಪನ್ನ ಚೆನ್ನಾಗಿ ತೊಳೆದು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇದನ್ನ ಬೇಯಿಸಿದ್ರೆ ಸ್ವಲ್ಪ ಕಮ್ಮಿ ಆಗ್ಬಿಡುತ್ತೆ ಕ್ವಾಂಟಿಟಿ, ಪರವಾಗಿಲ್ಲ, ಎಲ್ರಿಗೂ ಒಂದೆರಡೆರಡು ಚಮಚ ಅಷ್ಟು ಬಂದರೂ ಸಾಕು. ಈಗ ನಾನು ನಾಲ್ಕು ಹಸಿಮೆಣಸಿನ್ಕಾಯಿ, ಮೂರು ಬೆಳ್ಳುಳ್ಳಿ, ಮತ್ತೆ ಒಂದ್ ಸ್ವಲ್ಪ ಶುಂಠಿ, ನಾಲ್ಕರಿಂದ ಐದು ಬ್ಯಾಡಗಿ ಮೆಣಸಿನ್ಕಾಯಿ, ಒಂದ್ ಅರ್ಧ ನಿಂಬೆಹಣ್ಣು ಗಾತ್ರ ಹುಣಸೆ ಹಣ್ಣನ್ನು ತಗೊಂಡಿದ್ದೀನಿ. ಒಂದು ಟೊಮೊಟೊ ಕೂಡ ನಾವು ಹಾಕೊಳ್ಬೋದು. ಟೊಮೊಟೊ ಬೇಡ ಅಂತ ಹೇಳಿದ್ರೆ, ಬಾಣ್ತಿಯರಿಗೆ ಕೊಡ್ಬೇಕು ಅಂತ ಹೇಳಿದ್ರೆ ಟೊಮೊಟೊ ಮತ್ತೆ ಹುಣಸೆ ಹಣ್ಣನ್ನ ತೆಗ್ದಾಕ್ಬಿಡ್ಬೋದು. ಸ್ವಲ್ಪ ಬಿಟ್ಟರ್ ಅನ್ಸುತ್ತೆ, ಕಹಿ ಅಂಶ ಇರುತ್ತೆ, ಆದ್ರೂ ತುಂಬಾ ಆರೋಗ್ಯಕ್ಕೆ ಒಳ್ಳೇದು. ಒಗ್ಗರಣೆಗೆ ಒಂದು ಈರುಳ್ಳಿ, ಸ್ವಲ್ಪ ಕಡಲೆಬೇಳೆ, ಸ್ವಲ್ಪ ಜೀರಿಗೆ, ಸ್ವಲ್ಪ ಸಾಸಿವೆ, ಸ್ವಲ್ಪ ಉದ್ದಿನಬೇಳೆ, ಒಂದ್ ಸ್ವಲ್ಪ ಬೆಳ್ಳುಳ್ಳಿನ ಜಜ್ಜಿಟ್ಕೊಳ್ಳಿ, ಮತ್ತೆ ಒಂದ್ ಸ್ವಲ್ಪ ಕರ್ಬೇವಿನ ಸೊಪ್ಪು. ಫ್ರೆಶ್ ಕರ್ಬೇವಿನ ಸೊಪ್ಪು ಇಂಡಿಯಾಕೋಲ್ ಸಿಕ್ಕಿತ್ತು ನನಗೆ. ಅಮೆರಿಕಾದಲ್ಲಿ ಕರ್ಬೇವಿನ ಸೊಪ್ಪು ಸಿಗೋದು ತುಂಬಾ ಕಡಿಮೆ. ಇವತ್ತು ನನಗೆ ಕರ್ಬೇವಿನ ಸೊಪ್ಪು ಒಂದ್ ಮೂರೇ ಮೂರ್ ಕಡ್ಡಿ ಸಿಕ್ಕಿದ್ದು. ಅದು ಒಂದು ಏಳು ಗ್ರಾಮು ಅಥವಾ ಎಂಟು ಗ್ರಾಮ್ ಇರುತ್ತೆ ಅಷ್ಟೇ. ಅದಕ್ಕೇನೆ ನನಗೆ ನಾಲ್ಕು ಡಾಲರ್ ಬೀಳ್ತು. ಅದ್ರಲ್ಲಿ ಒಂದ್ ಕಡ್ಡಿ ನನಗೆ ತಗೊಂಡಿದ್ದೀನಿ. ಏನ್ ಮಾಡೋದು, ಅಡ್ಗೆ ಮಾಡ್ಕೊಂಡು ತಿನ್ಬೇಕಲ್ವಾ. ಅದು ಕರ್ಬೇವಿನ ಸೊಪ್ಪು ಹಾಕಿಲ್ಲ ಅಂತ ಹೇಳಿದ್ರೆ ಟೇಸ್ಟೇ ಇರಲ್ಲ. ಈಗ ನಾನು ಮೊದಲು ತೋರಿಸಿದ ಮೆಣಸಿನ್ಕಾಯಿ ಅದನ್ನೆಲ್ಲ ಹುರ್ಕೊಳ್ಳೋಣ. ಸ್ವಲ್ಪ ಎಣ್ಣೆ ಹಾಕಿ, ಎಣ್ಣೆ ಸ್ವಲ್ಪ ಕಾದ ನಂತರ ಒಂದು ಚಮಚ ಜೀರಿಗೆ, ಹಸಿ ಮೆಣಸಿನ್ಕಾಯಿ ಎಲ್ಲ ಈ ತರ ಮುರಿದು ಹಾಕೊಳ್ಳಿ. ಮುರಿದು ಹಾಕ್ತೆ ಹಾಗೆ ಉದ್ದುದು ಹಾಕಿದ್ರೆ ಸಿಡಿಯುತ್ತೆ ಮುಖಕ್ಕೆ, ಎಣ್ಣೆ ಜಾಸ್ತಿ ಹಾಕಿದೀವಲ್ವಾ ಅದಕ್ಕೋಸ್ಕರ. ಮೆಣಸಿನ್ಕಾಯಿನ ಈ ರೀತಿ ಫ್ರೈ ಮಾಡ್ಕೊಳ್ಬೇಕು, ಆವಾಗ್ಲೇನೆ ತುಂಬಾ ರುಚಿಯಾಗಿರೋದು. ಇವನ್ ಬೆಳ್ಳುಳ್ಳಿ ಕೂಡ ನಾನು ಆ ತುಂಬಾ ದಪ್ಪದಾಗಿದೆ ಗಾರ್ಲಿಕ್, ಇದು ದಪ್ಪ ದಪ್ಪದಿರುತ್ತೆ, ಆನೆ ಗಾರ್ಲಿಕ್ ಅಲ್ವಾ, ಅದಕ್ಕೋಸ್ಕರ ನಾನು ಮೂರ್ ತಗೊಂಡಿದ್ದೀನಿ. ನೀವು ನೋಡ್ಕೊಳ್ಳಿ ಚಿಕ್ಕ ಗಾರ್ಲಿಕ್ ಎಷ್ಟು ಬೇಕಷ್ಟು. ಕರಿಬೇವಿನ ಸೊಪ್ಪು ಕೂಡ ಒಂದ್ ಸ್ವಲ್ಪ ಒಂದ್ ಐದಾರು ಎಲೆಗಳನ್ನ ತಗೊಳ್ತಾ ಇದ್ದೀನಿ. ಅದ್ರ ಜೊತೆಗೆ ಒಣಮೆಣಸಿನ್ಕಾಯಿನೂ ಕೂಡ ಫ್ರೈ ಮಾಡ್ಕೊಳ್ಬೇಕು. ಫಸ್ಟು ಇದೆಲ್ಲ ಚೆನ್ನಾಗಿ ಫ್ರೈ ಆಗಲಿ. ಇದೆಲ್ಲ ಫ್ರೈ ಆದ್ಮೇಲೆ ಮಿಕ್ಕಿರೋ ಹುಣಸೆಹಣ್ಣು ಮತ್ತೆ ಒಣಮೆಣಸಿನ್ಕಾಯಿ ಇದನ್ನು ಕೂಡ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಎಷ್ಟು ನೀಟಾಗಿ ಫ್ರೈ ಮಾಡ್ತೀವೋ ಅಷ್ಟು ಕರಿ ತುಂಬಾ ಟೇಸ್ಟಿಯಾಗಿರುತ್ತೆ. ಬಜ್ಜಿ ಅನ್ನೋದು ತುಂಬಾ ಹೆಲ್ತಿ ಆಗಿರುವಂತದ್ದಲ್ವಾ, ಸೊ ಗಣಕೆ ಸೊಪ್ಪಿನ ಬಜ್ಜಿ ತುಂಬಾ ಜನಕ್ಕೆ ಇಷ್ಟ ಆಗುತ್ತೆ. ಮತ್ತೆ ಬಾಣ್ತಿಯರಿಗೆ ಕೂಡ ಇದನ್ನ ಕೊಡ್ಬೋದು. ಆ ಬಾಣ್ತಿಯರಿಗೆ ಕೊಡ್ಬೇಕು ಅಂತ ಹೇಳಿದ್ರೆ ಹುಣಸೆಹಣ್ಣು ಮತ್ತೆ ಟೊಮೊಟೊನ ಸ್ಕಿಪ್ ಮಾಡ್ಬೋದು, ಅದು ಅಲರ್ಜಿ ಕಾರಣಕ್ಕೆ ಅವಾಯ್ಡ್ ಮಾಡ್ತೀವಿ. ಬ್ಯಾಡಗಿ ಮೆಣಸಿನ್ಕಾಯಿ ಇದೆಲ್ಲ ಚೆನ್ನಾಗಿ ಫ್ರೈ ಆದ್ಮೇಲೆ ಇದನ್ನೆಲ್ಲ ತೆಗೆದು ಅದೇ ಎಣ್ಣೆಗೆ ನಾವು ಒಂದು ಟೊಮೊಟೊನ ಕಟ್ ಮಾಡಿ ಅದನ್ನು ಕೂಡ ಚೆನ್ನಾಗಿ ಸಾಫ್ಟ್ ಆಗಿ ಬೇಯಿಸ್ಕೊಳ್ಳೋಣ. ಎಣ್ಣೆಯಲ್ಲಿ ಟೊಮೊಟೊ ಕಂಪ್ಲೀಟ್ ಆಗಿ ಫ್ರೈ ಆಗುತ್ತೆ. ಫ್ರೈ ಆದ ತಕ್ಷಣ ಇದನ್ನು ತೆಗೆದು ಟೊಮೊಟೊ ಚೆನ್ನಾಗಿ ಫ್ರೈ ಆದ್ಮೇಲೆ ಅದನ್ನ ತೆಗೆದು ನಾವು ಮೆಣಸಿನ್ಕಾಯಿ ಎಲ್ಲ ಹುರಿದಿಟ್ಕೊಂಡಿದ್ವಲ್ಲ ಅದ್ರೊಳಗಡೆ ಹಾಕೊಂಡು ಮಿಕ್ಕಿರೋ ಎಣ್ಣೆಗೆ ನಾವು ಗಣಕೆ ಸೊಪ್ಪನ್ನ ಹಾಕಿ ಚೆನ್ನಾಗಿ ಫ್ರೈ ಮಾಡಬೇಕು. ಅದರಲ್ಲಿ ಇರುವಂತ ನೀರಿನಂಶ ಎಲ್ಲ ಹೋಗ್ಬಿಡುತ್ತೆ. ಕಲ್ಲುಪ್ಪನ್ನ ಹಾಕೊಳ್ಳಿ. ಕಲ್ಲುಪ್ಪನ್ನ ಹಾಕೋದ್ರಿಂದ ತುಂಬಾ ರುಚಿಯಾಗಿರುತ್ತೆ. ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಅದು ಎಲ್ಲ ಸೊಪ್ಪು ಎಲ್ಲ ಫ್ರೈ ಆದ್ಮೇಲೆ ಸ್ವಲ್ಪ ಕ್ವಾಂಟಿಟಿ ಆಗ್ಬಿಡುತ್ತೆ. ಆ ಗಣಕೆ ಸೊಪ್ಪು ಸ್ವಲ್ಪ ಕಡ್ಡಿಗಳಿದ್ರು ಸಾಫ್ಟ್ ಇರೋ ಕಡ್ಡಿಗಳನ್ನೆಲ್ಲ ತಗೊಂಡಿರೋದು, ಅದಕ್ಕೇನೆ ಸ್ವಲ್ಪ ಕ್ವಾಂಟಿಟಿ ಜಾಸ್ತಿ ಆಗುತ್ತೆ. ಇಲ್ಲ ಅಂತ ಹೇಳಿದ್ರೆ ಗಣಕೆ ಸೊಪ್ಪಿನ ಕ್ವಾಂಟಿಟಿ ತುಂಬಾ ಕಮ್ಮಿ ಆಗ್ಬಿಡುತ್ತೆ. ಒಂದ್ ಎರಡು ಚಮಚ ಮೂರ್ ಚಮಚ ಸೊಪ್ಪು ಆಗುತ್ತೆ ಅಷ್ಟೇ. ಈವನ್ ನೈಟ್ ಶೇಡ್ ಬೀಜಗಳು, ಅದು ಏನು ಗಣಕೆ ಸೊಪ್ಪಿನ ಹಣ್ಣುಗಳಿದೆಯೋ ಕಾಯಿ ಇದೆ ಈಗ, ಅದನ್ನು ಕೂಡ ಹಾಕೊಳ್ಬೋದು. ಹಣ್ಣು ಕೂಡ ಇಲ್ಲಿಗೆ ತಗೊಂಡ್ ಬಂದಿದ್ರು, ಅದು ಒಣಗಿಸಿ ತಗೊಂಡ್ ಬಂದಿದ್ದಾರೆ. ಅದು ಪ್ಯಾಕೆಟ್ ನೂರು ಗ್ರಾಮ್ಗೆ ಒಂದು ಸಾವಿರ ರೂಪಾಯಿ ಇಟ್ಟಿದ್ದಾರೆ. ನಾನು ನೆಕ್ಸ್ಟ್ ಟೈಮ್ ತಗೊಳ್ಳೋಣ ಅಂತ ಹೇಳ್ಬಿಟ್ಟು ಈಗ ಇದ್ರಲ್ಲಿ ಏನೇ ಹಣ್ಣು ಎಲ್ಲ ಬಂದಿದೆಯಲ್ವಾ, ಅದಕ್ಕೋಸ್ಕರ ಖುಷಿ ಆಯ್ತು. ಒಂದೇ ಸರಿ ಎಲ್ಲ ತಗೊಂಡು ಈಗ ಫ್ರೈ ಮಾಡ್ತಾ ಇದೀನಿ ನೋಡಿ. ಗಣಕೆ ಸೊಪ್ಪು ಬೇಯಬೇಕಾದ್ರೇನೆ ಒಂದು ಚಿಟಿಕೆ ಅರಿಶಿಣ, ಅದ್ರ ಜೊತೆಗೆ ಕಲ್ಲುಪ್ಪನ್ನು ಕೂಡ ಹಾಕೊಳ್ಬಹುದು. ಈಗ ಎಲ್ಲ ಹುರಿದಿಟ್ಕೊಂಡಿರೋದನ್ನೆಲ್ಲ ಚೆನ್ನಾಗಿ ಮಿಕ್ಸಿಗೆ ಹಾಕಿ ಪೇಸ್ಟ್ ತರ ಮಾಡ್ಕೊಂಡು ಬರ್ಬೇಕು. ನೀರು ಜಾಸ್ತಿ ಹಾಕೋದ್ ಬೇಡ, ನೀರು ಹಾಕ್ತೇನೆ ಇದು ಪೇಸ್ಟ್ ಆಗುತ್ತೆ. ಕ್ವಾಂಟಿಟಿ ಕಮ್ಮಿ ಇದ್ರೆ ಸ್ವಲ್ಪ ನೀರ್ ಹಾಕೊಂಡು ಮಿಕ್ಸ್ ಮಾಡ್ಕೊಳ್ಬಹುದು ನೀವು. ನೋಡಿ ಈಗ ಎಷ್ಟು ರೆಡಿ ಆಗಿದೆ. ಇದಕ್ಕೆ ಈಗ ನಾವು ಒಗ್ಗರಣೆ ರೆಡಿ ಮಾಡ್ಕೊಳ್ಳೋಣ. ಮತ್ತೆ ಒಂದ್ ಬಾಣ್ಲೆ ಇಟ್ಕೊಂಡು ಎಣ್ಣೆ ಮತ್ತೆ ತುಪ್ಪ ಎರಡು ಹಾಕಿ, ತುಪ್ಪ ಹಾಕೋದ್ರಿಂದ ಅದ್ರ ರುಚಿ ಡಬಲ್ ಆಗುತ್ತೆ. ನಿಮ್ಗೆ ಎಷ್ಟು ಖುಷಿಯಾಗಿ ತಿಂತೀರಾ ಅಂತ ಹೇಳಿದ್ರೆ ಮತ್ತೆ ಮತ್ತೆ ಗಣಕೆ ಸೊಪ್ಪಿನ ಬಜ್ಜಿ ಮಾಡ್ಕೊಂಡು ತಿನ್ಬೇಕು ಅನ್ಸುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ಗಣಕೆ ಸೊಪ್ಪಿನ ಬಜ್ಜಿನ ನಾವು ದೋಸೆಗಾಗ್ಲಿ, ಚಪಾತಿಗಾಗ್ಲಿ, ಮತ್ತೆ ರೊಟ್ಟಿಗಾಗ್ಲಿ, ಅನ್ನಕ್ಕಾಗ್ಲಿ, ಬಿಸಿ ಬಿಸಿ ಅನ್ನಕ್ಕೂ ಕೂಡ ತುಂಬಾ ಚೆನ್ನಾಗಿರುತ್ತೆ. ಈಗ ನಾನು ಒಂದು ಚಮಚ ತುಪ್ಪ ಮತ್ತೆ ಸ್ವಲ್ಪ ಎಣ್ಣೆಯನ್ನು ಹಾಕಿ ಅದು ಕಾದ ನಂತರ ಒಂದು ಚಮಚ ಸಣ್ಣ ಸಾಸಿವೆ ಚಿಟಪಟ ಅಂತ ಅನ್ನೋವರೆಗೂ ಫ್ರೈ ಮಾಡಬೇಕು. ಸಾಸಿವೆ ಚಿಟಪಟ ಅಂದಮೇಲೆ ಸ್ವಲ್ಪ ಜೀರಿಗೆ, ಒಂದು ಚಮಚ ಉದ್ದಿನಕಾಳು, ಒಂದು ಚಮಚ ಕಡಲೆಬೇಳೆನ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಇದೆಲ್ಲ ಫ್ರೈ ಆದ್ಮೇಲೆ ಸ್ವಲ್ಪ ಗಾರ್ಲಿಕ್ ಜಜ್ಜಿಟ್ಕೊಂಡಿದ್ವಲ್ಲ ಅದನ್ನು ಕೂಡ ಹಾಕಿ, ಅದು ಚೆನ್ನಾಗಿ ಫ್ರೈ ಆದ್ಮೇಲೆ ಕರ್ಬೇವಿನ ಸೊಪ್ಪನ್ನ ಕೂಡ ಕಟ್ ಮಾಡಿ ಹಾಕಿ. ಕರ್ಬೇವಿನ ಸೊಪ್ಪು ಕಟ್ ಮಾಡಾಕಿಲ್ಲ ಅಂತ ಹೇಳಿದ್ರೆ ಮನೆಯಲ್ಲಿ ಮಕ್ಕಳು ತೆಗ್ದಾಕ್ಬಿಡ್ತಾರೆ. ಅದಕ್ಕೋಸ್ಕರ ನಾನು ಸಣ್ಣ ಸಣ್ಣದಾಗಿ ಈ ರೀತಿ ಕಟ್ ಮಾಡಿ ಹಾಕ್ತೀನಿ. ಅದರಿಂದ ಏನಾಗುತ್ತೆ, ಅನ್ನದಲ್ಲಿ ಮಿಕ್ಸ್ ಮಾಡ್ಕೊಂಡು ತಿಂದ್ಬಿಡ್ತಾರೆ, ತೆಗಿಯೋದಿಲ್ಲ. ಇದೆಲ್ಲ ಫ್ರೈ ಆದ್ಮೇಲೆ ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿದ್ವಲ್ಲ ಒಂದು ಈರುಳ್ಳಿ, ಅದನ್ನು ಕೂಡ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಈರುಳ್ಳಿ ತುಂಬಾ ಫ್ರೈ ಆಗೋದೇನು ಬೇಡ, ಒಂದ್ ಸ್ವಲ್ಪ ಒಂದು ಅರ್ಧ ಫ್ರೈ ಆದ್ರೆ ಸಾಕು. ಇದೆಲ್ಲ ಫ್ರೈ ಆದ್ಮೇಲೆ ರುಚಿಗೆ ನೋಡ್ಕೊಂಡು ಉಪ್ಪು ಹಾಕೊಳ್ಳಿ. ಪುಡಿ ಉಪ್ಪನ್ನ ಹಾಕ್ತಾ ಇದ್ದೀನಿ, ಕಲ್ಲುಪ್ಪು ಇಲ್ಲಿ ಕರಗೋದಿಲ್ಲ. ಕಲ್ಲುಪ್ಪು ಫಸ್ಟೇ ಹಾಕಿದ್ನಲ್ಲ ಅದು ನೋಡ್ಕೊಂಡು ಹಾಕೊಂಡಿರ್ ಹಾಕೊಂಡಿರ್ಬೇಕು. ಬಟ್ ಒಂದ್ ಸ್ವಲ್ಪ ಏನಾದ್ರು ಉಪ್ಪು ಕಮ್ಮಿ ಆಯ್ತು ಅಂದ್ರೆ ಇಲ್ಲೇನ ಅಡ್ಜಸ್ಟ್ ಮಾಡ್ಕೊಡ್ಬೇಕು. ಈಗ ನಾವು ಗ್ರೈಂಡ್ ಮಾಡಿ ಪೇಸ್ಟ್ ಮಾಡಿ ಇಟ್ಕೊಂಡಿದ್ವಲ್ಲ ಅದನ್ನು ಕೂಡ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಮಿಕ್ಸಿಯಲ್ಲಿರುವಂತದ್ದನ್ನೆಲ್ಲ ಸ್ವಲ್ಪ ತಗೊಂಡು ಅದರಲ್ಲಿ ಇರುವಂತದ್ದು ಇನ್ನೊಂದ್ ಸ್ವಲ್ಪ ಏನಾದ್ರು ಮಿಕ್ಕಿದ್ರೆ ಅದಕ್ಕೂ ಸ್ವಲ್ಪ ನೀರ್ ಹಾಕೊಂಡು, ಜಾಸ್ತಿ ನೀರ್ ಹಾಕೋದು ಬೇಡ, ಒಂದೆರಡು ಸ್ಪೂನ್ ಮೂರ್ ಸ್ಪೂನ್ ಅಷ್ಟು ನೀರ್ ಹಾಕಿ ಅದನ್ನು ಕೂಡ ತೆಗೆದು ಚೆನ್ನಾಗಿ ಫ್ರೈ ಮಾಡಬೇಕು. ಇಳಿಸೋದಕ್ಕೂ ಮುಂಚೆ ಒಂದು ಏನಾದ್ರೂ ನಿಮ್ಗೆ ಸ್ವಲ್ಪ ಕಹಿ ಜಾಸ್ತಿ ಇದೆ ಅನ್ನಿಸ್ತಾ ಇದ್ರೆ ಸ್ವಲ್ಪ ಬೆಲ್ಲವನ್ನ ಹಾಕೊಳ್ಬಹುದು. ಅದು ಬೇಡ ಅಂತ ಹೇಳಿದ್ರೆ ಕೂಡ ಸ್ಕಿಪ್ ಮಾಡ್ಬೋದು. ನಮ್ಮ ಮನೆಯಲ್ಲಿ ಸ್ವಲ್ಪ ಕೂಡ ಕಹಿ ಇರ್ದಂಗೆ ಮಾಡ್ಕೊಟ್ರೆ ಮಾತ್ರ ತಿಂತಾರೆ. ಅದಕ್ಕೋಸ್ಕರ ನಾನು ಸ್ವಲ್ಪ ಬೆಲ್ಲವನ್ನ ಮಿಕ್ಸ್ ಮಾಡಿ ಈಗ ಕೊಡ್ತಾ ಇದ್ದೀನಿ. ಇದಕ್ಕೆ ಬಿಸಿ ಬಿಸಿ ಅನ್ನ ಮತ್ತೆ ತುಪ್ಪ ಹಾಕೊಂಡು ಕೂಡ ತಿನ್ಬೋದು. ನಾನು ಆಲ್ರೆಡಿ ಇದಕ್ಕೆ ತುಪ್ಪ ಹಾಕಿರೋದ್ರಿಂದ ತುಪ್ಪನ ಸ್ಕಿಪ್ ಕೂಡ ಮಾಡ್ಬೋದು. ಚೆನ್ನಾಗಿ ಬಿಸಿ ಬಿಸಿ ಅನ್ನಕ್ಕೆ ಮಿಕ್ಸ್ ಮಾಡಿ ಸ್ವಲ್ಪ ಈರುಳ್ಳಿಯನ್ನ ನಂಚ್ಕೊಳ್ಳೋದಕ್ಕೆ ಕೊಟ್ರೆ ತುಂಬಾ ಇಷ್ಟಪಟ್ಟು ಖುಷಿಯಾಗಿ ತಿಂತಾರೆ. ಕೆಮ್ಮು, ನೆಗಡಿ, ಶೀತ ಎಲ್ಲ ಕಮ್ಮಿ ಆಗುತ್ತೆ. ಇವನ್ ಬಾಣ್ತಿಯರು ಕೂಡ ಕೊಡ್ಬೋದು. ನೋಡಿದ್ರಲ್ಲ, ಇದು ಗಣಕೆ ಸೊಪ್ಪಿನ ಬಜ್ಜಿ ಈ ರೀತಿ ಮಾಡಿದ್ದು, black night shade fry. ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತೊಮ್ಮೆ ಹೊಸ ವಿಡಿಯೋದಲ್ಲಿ ನಿಮ್ಮನ್ನ ಭೇಟಿ ಮಾಡ್ತೀವಿ. ಅಲ್ಲಿವರೆಗೂ ಎಲ್ಲರೂ ನಗ್ನಗ್ತಾರೆ, ಖುಷಿಯಾಗಿರಿ. ಜೈ ಶ್ರೀರಾಮ್.